ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕೆ ನಿಗಮ ನಿಯಮಿತದ ನೂತನ ಅಧ್ಯಕ್ಷರಾಗಿ ನೇಮಕಗೊಂಡ ಬಳಿಕ ಇದೇ ಮೊದಲ ಬಾರಿ Hosangara ಪಟ್ಟಣಕ್ಕೆ ಭೇಟಿ ನೀಡಿದ ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರನ್ನು ಅಭಿಮಾನಿಗಳು, ಪಕ್ಷದ ಕಾರ್ಯಕರ್ತರು, ಮುಖಂಡರು ಪಟಾಕಿ ಸಿಡಿಸಿ, ಬೃಹತ್ ಹೂವಿನ ಹಾರ ಹಾಕಿ, ಮಹಿಳೆಯರ ಪೂರ್ಣಕುಂಭ ಸ್ವಾಗತದ ಮೂಲಕ ಅದ್ದೂರಿಯಾಗಿ ಸ್ವಾಗತಿಸಿದರು. ನಂತರ ಪಟ್ಟಣದ ಹಳೇಕೋಟೆ ಸರ್ಕಲ್ನಿಂದ ಆರ್ಯ ಈಡಿಗ ಸಭಾಭವನದವರೆಗೆ ಕಾಲ್ನಡಿಗೆಯಲ್ಲಿ ಸಾಗಿದ ಶಾಸಕ ಬೇಳೂರು ಅವರು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ, ಇಂಧನ ಇಲಾಖೆಗಳ ಆಶ್ರಯದಲ್ಲಿ ಏರ್ಪಡಿಸಿದ್ದ ರಾಜ್ಯ ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಸಮಾವೇಶವನ್ನು ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟಿಸಿ ಮಾತನಾಡಿ, ಕಳೆದ ವಿಧಾನಸಭಾ ಚುನಾವಣೆ ವೇಳೆ ರಾಜ್ಯದ ಮತದಾರರಿಗೆ ಕಾಂಗ್ರೆಸ್ ಪಕ್ಷವು ನೀಡಿದ ಭರವಸೆಯಂತೆ ರಾಜ್ಯದ ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿ ಯೋಜನೆಗಳನ್ನು ಪ್ರಾಮಾಣಿಕವಾಗಿ ಅನುಷ್ಠಾನಗೊಳಿಸುವ ಮೂಲಕ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿದೆ ಎಂದು ಹೇಳಿದರು.
ಇವತ್ತು ಜಾರಿಯಾಗಿ ಸುಮಾರು ನಮ್ಮ ಸರ್ಕಾರ ಬಂದು 5 ಯೋಜನೆಗಳನ್ನು ಜಾರಿಗೊಳಿಸಿರೋದು ತಮಗೆಲ್ಲರಿಗೂ ಗೊತ್ತಿದೆ ಬಂಧುಗಳೇ. ಚುನಾವಣೆ ಪೂರ್ವದಲ್ಲಿ ಇವತ್ತಿನ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಒಂದು ಆದೇಶವನ್ನು ಹೊರಡಿಸಿದ್ರು. ಒಂದು ಗ್ಯಾರಂಟಿ ಕಾರ್ಡ್ಗಳನ್ನು ತಮಗೆ ಕೊಟ್ಟರು. ನನ್ನ ಕಾರ್ಯಕರ್ತರಲ್ಲಿ ಬಂದು ಮನೆ ಮನೆಗೆ ಗ್ಯಾರಂಟಿ ಕಾರ್ಡ್ ಕೊಟ್ಟರು. ನಿಮಗೆ ಮುಂದೆ ನಮ್ಮ ಚುನಾವಣೆಯಲ್ಲಿ ನಮ್ಮ ಸರ್ಕಾರ ಬಂದ್ರೆ ನಿಮಗೆ ಆ ಯೋಜನೆಯನ್ನು ಜಾರಿಗೊಳಿಸ್ತೀವಿ ಅಂತೇಳಿ ಮನೆ ಮನೆಗೆ ಕೊಟ್ಟಿದ್ದನ್ನು ನಾವು ನೋಡಿದ್ದೀವಿ. ಆ ಯೋಜನೆಯ ಅದಾದ ನಂತರ ನಿಮ್ಮೆಲ್ಲರ ಆಶೀರ್ವಾದದಿಂದ, ಜನರ ಆಶೀರ್ವಾದದಿಂದ ರಾಜ್ಯ ಸರ್ಕಾರ ಇವತ್ತು ಬಂದ ಮೇಲೆ ನುಡಿದಂತೆ ನಡೆದಂತ ಸರ್ಕಾರವಾಗಿದ್ದಂತ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಈ ರಾಜ್ಯದ ಜನತೆಗೆ 5 ಯೋಜನೆಯನ್ನು ಜಾರಿಗೊಳಿಸಿದ ಇತಿಹಾಸದಲ್ಲಿ ಇಲ್ಲ ಅಂತ ಹೇಳಲಿಕ್ಕೆ ಬರ್ತದೆ. ಇತಿಹಾಸದಲ್ಲಿ ಯಾರು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಇಷ್ಟಪಡ್ತೇನೆ. ಇವತ್ತಿನ ಈ ಒಂದು ಕಾರ್ಯಕ್ರಮ ಬಹಳ ಖುಷಿಯಾಗಿದೆ ಬಂಧುಗಳೇ. ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಡವರ ಪರವಾಗಿ, ರಾಜ್ಯ ಸರ್ಕಾರ ಬಡವರ ಪರವಾಗಿ, ದೀನದಲಿತ ಜನತರ ಪರವಾಗಿ, ಹಿಂದುಳಿದವರ ಪರವಾಗಿ ಮತ್ತು ಎಲ್ಲ ವರ್ಗದವರ ಪರವಾಗಿ ಕೊಟ್ಟಂತ ಈ ಯೋಜನೆಯನ್ನ, ಜನಪರ ಯೋಜನೆಯನ್ನ ಜಾತಿ ಧರ್ಮವನ್ನು ನೋಡದೆ ಇವತ್ತು ಪಡೆದಿದೆ.
ಸಾಮಾನ್ಯ ಬಡ ಕುಟುಂಬದಲ್ಲಿರುವಂತಹ ವ್ಯಕ್ತಿಗಳು ತಮ್ಮ ಜೀವನದ ಬದಲಾವಣೆ ಕಾಣಬೇಕು, ಜೀವನದಲ್ಲಿ ಬದುಕಬೇಕು ಅನ್ನೋ ಉದ್ದೇಶ. ಇವತ್ತು ಬೆಲೆ ಏರಿಕೆಯ ದಿನದಲ್ಲಿ ಬಹಳಷ್ಟು ಬೆಲೆ ಏರಿಕೆಯಾಗಿ ಇವತ್ತು ಇಂಧನ ಇರ್ಬೋದು, ಪೆಟ್ರೋಲ್ ಇರ್ಬೋದು, ಅಥವಾ ತರಕಾರಿ ಇರ್ಬೋದು, ಬೇರೆ ಇರ್ಬೋದು, ಎಲ್ಲ ಇಂಧನಗಳು ಬೇರೆ ಏನು ಜಾಸ್ತಿ ಆಗಿದೆ. ಆ ಬೆಲೆ ಏರಿಕೆಯಲ್ಲಿ ಇವತ್ತು ಬಡವರಿಗೆ ಹೊಡೆತ ಬಿದ್ದಿದೆ, ಜನಸಾಮಾನ್ಯರಿಗೆ ಹೊಡೆತ ಬಿದ್ದಂಥದ್ರಲ್ಲಿ ಇವತ್ತು ಅದಕ್ಕೆ ಸಮಾನತೆಯಾಗಿ ರಾಜ್ಯ ಸರ್ಕಾರ ನಿಮಗೆ 5 ಗ್ಯಾರಂಟಿಗಳನ್ನು ಕೊಟ್ಟಿದೆ. ಒಬ್ಬ ಸಣ್ಣ ಬಡ ಕುಟುಂಬದ ಇವತ್ತು ನಾವು ಜೀವನದಲ್ಲಿ ಬೆಳಕು ಕಾಣುವಂತ ಧೈರ್ಯ ಇದೆ ಇವತ್ತು ರಾಜ್ಯ ಸರ್ಕಾರ ಕೊಟ್ಟಂತ ಗ್ಯಾರಂಟಿಗಳನ್ನು ಹೇಳಿ ಬೇಕಾಗುತ್ತೆ. ಯಾಕಂದ್ರೆ ಇವತ್ತು ಅಂತ ಒಂದು ಯೋಜನೆ, ಮೊನ್ನೆ ಒಂದು ಹೆಣ್ಮಕ್ಳು ಹೇಳಿದ್ರು, ಸಾರ್ ನಿಮ್ಮ ಬಸ್ ಫ್ರೀ ಕೊಟ್ಟರೆ ನಾನು ಕುಂದಾಪುರ ಹೋಗಿ ಮೀನ್ ತಗೊಂಡು ಬಂದಿದ್ದೀನಿ ಸರ್, ನನಗೆ ನಂಬ್ತೀರಲ್ಲ ಅಂತ ಕೇಳಿದ್ರು. ಅಂದ್ರೆ ಕುಂದಾಪುರದ ಒಂದು ತಾಯಿ ಮನೆ ಹಾಕಿ ಮಾಡಿ ಬೆಳಗ್ಗೆ ಮೀನ್ ತಗೊಂಡ್ಬರೋದು. ಅಂದ್ರೆ ಯಾವಾಗ ಮೀನ್ ತಿನ್ಬೇಕಂದ್ರೆ ಕುಂದಾಪುರದಲ್ಲಿ ಹೋಗಿ ಅಲ್ಲಿ ಉಳಿದು ಬೆಳಗ್ಗೆ ಮೀನ್ ತಗೊಂಡು ಬೆಳಗ್ಗೆ ಬಂದು ಇಲ್ಲಿ ಮೀನ್ ಮಾಡೋದಂದ್ರೆ, ಅಂದ್ರೆ ಎಲ್ಲಿ ಹೋಗಿದೆ ಅಂತ ಹೇಳಿದ್ರೆ ಇವತ್ತು ಒಬ್ಬ ಹೆಣ್ಮಗಳು ನನ್ನ ಸಾಗರದಲ್ಲಿ ಹೇಳ್ತಾ ಇದ್ರು, ಆ ಅಮ್ಮ ಹೇಳ್ತಾರೆ, ಸರ್ ನಾನು ಶಿವಮೊಗ್ಗ ದಾಟಿ ಎಲ್ಲೂ ಹೋಗಿಲ್ಲ ಸರ್, ನೀವು ಫ್ರೀ ಬಸ್ ಕೊಟ್ಟ ಮೇಲೆ ನಮ್ಮ ಎಂಟು ಮನೆ ಎಲ್ಲ ಸುತ್ತಾಗಿ ದೇವಸ್ಥಾನ ಎಲ್ಲ ಮುಟ್ಟಿ ಬಂದಿದ್ದೀವಿ ಅಂತ ಹೇಳಿದ್ರು. ಅಂದ್ರೆ ಎಷ್ಟು ಹೆಮ್ಮೆ ಅಲ್ಲ ನಮಗೆ. ಸಾರ್ವಜನಿಕ ಜೀವನದಲ್ಲಿ ಒಂದು ಎಷ್ಟೋ ಕುಟುಂಬಗಳು ಒಂದು ಹೊತ್ತಿಗೆ ಗಂಜಿ ಇಲ್ಲದೆ ಇರುವಂತಹ ಕುಟುಂಬಗಳನ್ನು ನಾವು ನೋಡಿದ್ದೀವಿ. ಕೊರೋನಾ ಸಂದರ್ಭದಲ್ಲಿ ಬಹಳಷ್ಟು ಜನರಿಗೆ ಗಂಜಿ ಇರಲಿಲ್ಲ, ಬಹಳ ಜನರಿಗೆ ಆ ಗಂಜಿ ಸಿಕ್ಕಿದರೆ ಸಾಕು ಆ ಸಂದರ್ಭದಲ್ಲಿ ರೈತರಿದ್ದರು. ಬದುಕನ್ನು ನಮ್ಗೆ ಗೊತ್ತಿದೆ, ದಿನನಿತ್ಯ ಸಾರ್ವಜನಿಕ ಜೀವನದಲ್ಲಿರುವಂತ ನಮ್ಗೆ ಗೊತ್ತಾಗುತ್ತೆ, ದಿನ ಏನು ಕಷ್ಟ ಏನಿದೆ ಅಂತ ನಮ್ಗೆ ಗೊತ್ತಿದೆ. ಬಟ್ ಈ ಕಾರ್ಯಕ್ರಮವನ್ನ ಬಹಳಷ್ಟು ಜನ ವಿರೋಧ ಪಕ್ಷಗಳು ಹಂಗಿಸ್ತಾ ಇದ್ದಾರೆ. ಈ ಯೋಜನೆ ಸರಿ ಇರಲಿಲ್ಲ, ಇದು ಸರಿಯಾಗಿಲ್ಲ, ಇದು ಯಾರಿಗೂ ಕೊಟ್ಟಿಲ್ಲ, ಇದು ಯಾರಿಗೂ ಬಂದಿಲ್ಲ ಅಂತ ಕೈ ಕೈ ಇಲ್ಲಿ ಮುಟ್ಟಿದವರು ಎಷ್ಟು ಜನ ಬೇಕಾದ್ರೆ ನಾನು ಕೇಳ್ತೇನೆ. ಇವತ್ತು ಈ ಯೋಜನೆಯಲ್ಲಿ ಇವತ್ತು ಈಗಾಗಲೇ ನಮ್ಮ ಇವತ್ತಿನ ಯೋಜನೆಯಲ್ಲಿ ಎಷ್ಟೆಷ್ಟು ಸಾರ್ವಜನಿಕ ತಗೊಂಡಿದ್ದಾರೆ ಅಂತ ಇವತ್ತು ಲೆಕ್ಕನೇ ಕೊಡ್ತೀನಿ ನಾನು. ಅಂದ್ರೆ ಕೆಲವೊಂದು ಬಿಟ್ಟೋಗಿದೆ, ಕೆಲವೊಂದು ಸ್ವಲ್ಪ. ಅದಕ್ಕೋಸ್ಕರ ಮೊನ್ನೆ ಸುರೇಶ್ ಅವರು ಸಿಡಿ ಅವರಿಗೆ ಹೇಳಿ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳ ಮನೆಗೆ ನಮ್ಮ ಎಲ್ಲ ಅಧಿಕಾರಿಗಳು ಕರೆದು ಯಾವುದೇ ಒಬ್ಬ ಫ್ಯಾಮಿಲಿ ಬಿಡಬಾರ್ದು ಅಂತ ಹೇಳಿ ಆದೇಶ ಮಾಡಿದೆ. ಆ ನಂತರ ಸುಮಾರು ಜನರಿಗೆ ಬಂದಿದೆ.
ರಾಜ್ಯ ಸರ್ಕಾರವು ಜಾತಿ, ಧರ್ಮ, ವರ್ಗ ಮೀರಿ ಯೋಜನೆಗಳನ್ನು ಜಾರಿಗೊಳಿಸಿದ್ದು ಶೋಷಿತರ, ದೀನದಲಿತರ ಪರವಾಗಿ ನಿಂತಿದೆ ಎಂದು ಹೇಳಿದ ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರು, ಸಮಾಜದ ಕಟ್ಟಕಡೆಯ ವ್ಯಕ್ತಿಯು ಆರ್ಥಿಕ ಸದೃಢರಾಗಿ ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಎಂಬುದೇ ನಮ್ಮ ಸರ್ಕಾರದ ಮುಖ್ಯ ಉದ್ದೇಶವಾಗಿದೆ. ಬೆಲೆ ಏರಿಕೆಯಿಂದಾಗಿ ಜೀವನ ನಡೆಸುವುದು ಕಷ್ಟಸಾಧ್ಯವಾಗಿರುವ ಈ ಕಾಲಘಟ್ಟದಲ್ಲಿ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಫಲಾನುಭವಿಗಳಿಗೆ ಸಹಕಾರಿಯಾಗಿದ್ದು, ಮುಂಬರುವ ದಿನಗಳಲ್ಲಿ ಅವರ ಜೀವನ ಮಟ್ಟ ಸುಧಾರಿಸಲಿದೆ ಎಂಬ ಆಶಾಭಾವನೆಯನ್ನು ಅವರು ವ್ಯಕ್ತಪಡಿಸಿದರು.
ಪಂಚ ಗ್ಯಾರಂಟಿ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಯಾಗಿದ್ದು, ಅರ್ಹರಿಗೆ ಯೋಜನೆಯ ಫಲ ಶೀಘ್ರವಾಗಿ ತಲುಪಿಸಲು ತಾಲ್ಲೂಕು, ಜಿಲ್ಲಾ ಹಾಗೂ ರಾಜ್ಯ ಮಟ್ಟದಲ್ಲಿ ಸಮಿತಿಗಳನ್ನು ಸರ್ಕಾರ ರಚಿಸಿದೆ. ಈ ಎಲ್ಲ ಗ್ಯಾರಂಟಿ ಯೋಜನೆಗಳಿಂದ ಕುಟುಂಬವೊಂದಕ್ಕೆ ವಾರ್ಷಿಕ ಸರಾಸರಿ 60,000 ರೂಪಾಯಿ ಹಣ ಉಳಿತಾಯ ಆಗುತ್ತಿದೆ. ಗೃಹಲಕ್ಷ್ಮಿ ಯೋಜನೆಯಿಂದ ಮಹಿಳೆಯರ ಆರ್ಥಿಕ ಸಬಲತೆ ಹೆಚ್ಚುತ್ತಿದೆ. ಕುಟುಂಬ ನಿರ್ವಹಣೆ ಸುಗಮವಾಗಿದೆ. ವಿದ್ಯಾವಂತ ನಿರುದ್ಯೋಗಿಗಳಿಗೆ ಯುವ ನಿಧಿ ಸಹಕಾರಿಯಾಗಿದೆ. ಶಕ್ತಿ ಯೋಜನೆಯಿಂದ ಮಹಿಳೆಯರು ರಾಜ್ಯವ್ಯಾಪಿ ಸರ್ಕಾರಿ ಬಸ್ಸುಗಳಲ್ಲಿ ಉಚಿತ ಪ್ರಯಾಣ ಮಾಡುವ ಮೂಲಕ ಅವರ ಆತ್ಮಶಕ್ತಿ ಹೆಚ್ಚಾಗುತ್ತಿದೆ. ಉಚಿತ ವಿದ್ಯುತ್ ನೀಡಿಕೆಯು ಹಣ ಉಳಿತಾಯಕ್ಕೆ ಕಾರಣವಾಗಿದೆ. ಉಚಿತ ಅಕ್ಕಿಯ ಹಣ ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ಜಮಾ ಆಗುವ ಮೂಲಕ ಅವರ ನೈತಿಕ ಶಕ್ತಿ ಹೆಚ್ಚಿಸಿದೆ ಎಂದರು. ರಾಜ್ಯದಲ್ಲಿ ಈ ಬಾರಿ ಕುಡಿಯುವ ನೀರಿನ ಸಮಸ್ಯೆ ತೀವ್ರವಾಗಿದ್ದು, ನೀರಿನ ಮಿತ ಬಳಕೆಯ ಮೂಲಕ ಸಮಸ್ಯೆಯನ್ನು ಸರಿದೂಗಿಸಬೇಕೆಂದು ಹೇಳಿದ ಶಾಸಕರು, ಮುಂದಿನ ಬಾರಿ ಕುಡಿಯುವ ನೀರಿನ ಸಮಸ್ಯೆ ಹೋಗಲಾಡಿಸಲು ತಾಲ್ಲೂಕಿನ ಚಕ್ರಾನಗರದಿಂದ ಪಟ್ಟಣಕ್ಕೆ ಶುದ್ಧೀಕರಿಸಿದ ನೀರಿನ ವ್ಯವಸ್ಥೆಯನ್ನು ಅಂದಾಜು 287 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಲ್ಪಿಸಲಾಗುವುದೆಂದು ತಿಳಿಸಿದರು. 57,000 ಕೋಟಿ ರೂಪಾಯಿ ಅನುದಾನದ ಉಚಿತ ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನಗೊಳಿಸಿದ ಸರ್ಕಾರವು ಶೀಘ್ರದಲ್ಲೇ 5,000 ಸರ್ಕಾರಿ ಬಸ್ಸುಗಳ ಖರೀದಿಗೆ ಮುಂದಾಗಿದೆ. Hosanagara ತಾಲೂಕಿನಲ್ಲೂ ಕನಿಷ್ಠ 20 ಕೆಂಪು ಸರ್ಕಾರಿ ಬಸ್ಸುಗಳ ಚಾಲನೆಗೆ ತಾವು ಬದ್ಧರಾಗಿರುವುದಾಗಿ ಅವರು ಈ ಸಂದರ್ಭದಲ್ಲಿ ತಿಳಿಸಿದರು.
ಬಹಳಷ್ಟು ಜನರಿಗೆ ಗಂಜಿ ಇರಲಿಲ್ಲ, ಬಹಳ ಜನರಿಗೆ ಆ ಗಂಜಿ ಸಿಕ್ಕಿದರೆ ಸಾಕು ಆ ಸಂದರ್ಭದಲ್ಲಿ ಅನ್ನೋ ರೀತಿಯಲ್ಲಿ ಇದ್ರು. ಬದುಕನ್ನು ನಮ್ಗೆ ಗೊತ್ತಿದೆ, ದಿನನಿತ್ಯ ಸಾರ್ವಜನಿಕ ಜೀವನದಲ್ಲಿರುವಂತ ನಮ್ಗೆ ಗೊತ್ತಾಗುತ್ತೆ, ದಿನ ಏನ್ ಕಷ್ಟ ಏನಿದೆ ಅಂತ ನಮ್ಗೆ ಗೊತ್ತಿದೆ. ಬಟ್ ಈ ಕಾರ್ಯಕ್ರಮವನ್ನ ಬಹಳಷ್ಟು ಜನ ವಿರೋಧ ಪಕ್ಷಗಳು ಹಂಗಿಸ್ತಾ ಇದ್ದಾರೆ. ಈ ಯೋಜನೆ ಸರಿ ಇಲ್ಲ, ಇದು ಸರಿಯಾಗಿಲ್ಲ, ಇದು ಯಾರಿಗೂ ಕೊಟ್ಟಿಲ್ಲ, ಇದು ಯಾರಿಗೂ ಬಂದಿಲ್ಲ ಅಂತ ಕೈ ಕೈ ಕುಟ್ಟಿದವರು ಎಷ್ಟು ಜನ ಬೇಕಾದ್ರೆ ನಾನು ಕೇಳ್ತೇನೆ. ಇವತ್ತು ಈ ಯೋಜನೆ ಇವತ್ತು ಈಗಾಗಲೇ ನಮ್ಮ ಇವತ್ತಿನ ಯೋಜನೆಯಲ್ಲಿ ಅಂದ್ರೆ ಕೆಲವೊಂದು ಬಿಟ್ಟೋಗಿದೆ, ಕೆಲವೊಂದು ಸ್ವಲ್ಪ ಅದಕ್ಕೂ ಸಹ ಮನೆ ಸುರೇಶ್ ಅವರು ಸಿಡಿಪಿ ಅವರಿಗೆ ಹೇಳಿ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಮೊನ್ನೆ ನಮ್ಮ ಎಲ್ಲ ಅಧಿಕಾರಿಗಳು ಕರೆದು ಯಾವುದೇ ಸುಮಾರು ಜನರಿಗೆ ಬಂದಿದೆ. ಇನ್ನು ಕೆಲವರಿಗೆ ಏನಾಗುತ್ತೆ, ಅಟ್ಟೆ ಇಬ್ರು ಹಾಕಿದ್ರಿಂದ ಸ್ವಲ್ಪ ಹಣ ಬಂದಿದೆ, ಅದನ್ನು ಸ್ವಲ್ಪ ಸಮಸ್ಯೆ ಆಗಿದೆ. ಹಾಗಾಗಿ ಏನಂತ ಏನು ದೊಡ್ಡ ಸಮಸ್ಯೆ ಇಲ್ಲ, ಅದನ್ನು ಸಹ ಪರಿಹಾರ ಮಾಡಲಿಕ್ಕೆ ರಾಜ್ಯ ಸರ್ಕಾರ ನಾವು ಬದ್ಧರಾಗಿದ್ದೀವಿ. ರಾಜ್ಯ ಸರ್ಕಾರದ ಇವತ್ತು ರಾಜ್ಯದಲ್ಲಿ ಒಂದು ಕಮಿಟಿಯನ್ನು ಮಾಡಿ ಇವತ್ತು ಅಧ್ಯಕ್ಷರ ಒಂದು 3 ರಾಜ್ಯದ ಅಧ್ಯಕ್ಷರು, ಜಿಲ್ಲೆಯಲ್ಲಿ ಒಂದು ಕಮಿಟಿ ಅಧ್ಯಕ್ಷರು ಒಂದು 15 ಜನ, ತಾಲೂಕಿನಲ್ಲಿ ಅಧ್ಯಕ್ಷರು ಒಂದು 15 ಜನ ಕೊಟ್ಟು ಯಾವ ಯಾವ ಮನೆಯಲ್ಲಿ ಬಿಟ್ಟು ಹೋಗಿ ಎಲ್ಲ ಫಲಾನುಭವಿಗಳಿಗೆ ಕೊಡಬೇಕು ಅಂತ ಹೇಳಿ ರಾಜ್ಯ ಸರ್ಕಾರ ಒಂದು ಹೊಸ ಆದೇಶವನ್ನು ಮಾಡಿಬಿಟ್ಟಿದೆ ಇವತ್ತು ರಾಜ್ಯದಲ್ಲಿ. ಇವತ್ತು ಅದರ ಮೂಲಕ ಇಡೀ ತಾಲೂಕಿನಲ್ಲಿ ಯಾವುದೇ ಬಡ ವ್ಯಕ್ತಿಗೆ, ಯಾವುದೇ ಜನರಿಗೆ ಇಂಥದ್ದು ಬಂದಿಲ್ಲ ಅನ್ನೋ ಪ್ರಶ್ನೆಯೇ ಇಲ್ಲ. ರಾಜ್ಯ ಸರ್ಕಾರ ಮಹತ್ವಾಕಾಂಕ್ಷೆ ಯೋಜನೆಯನ್ನ ಜನರಿಗೆ ಮುಟ್ಟಿಸುವಂತದ್ದು ನಮ್ಮ ಯೋಜನೆ, ನಾವು ಕೊಡಬೇಕು, ಕೊಟ್ಟೆ ಕೊಡ್ತೇವೆ.
ಅಲ್ಲದೆ ಇಷ್ಟು ಯೋಜನೆ ಇವತ್ತು ಸಾಮಾನ್ಯ ಬಡವರಿಗೆ ಇವತ್ತು 4,000ರಿಂದ 4,500 ರೂಪಾಯಿ ಮಾಡಿದೆ. ಕರೆಂಟ್ ಬಿಲ್ ಕಟ್ಟೆ ಕಷ್ಟ ಇತ್ತು, ಬಸ್ ಓಡಾಡಬೇಕಾದ್ರೆ ಇವತ್ತು ಫ್ರೀ ಸಿಕ್ಕಿದ್ರಿಂದ ಸ್ವಲ್ಪ ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಮಗನಿಗೆ ಏನಾದ್ರು ವಿದ್ಯಾಭ್ಯಾಸದಲ್ಲಿ ಮುಂದುವರೆದ್ರೆ 3,000 ರೂಪಾಯಿ ಕೊಡೋದಂತಿರ್ಬೋದು. ಬಡತನದಲ್ಲಿ ಬಹಳ ಇದೆ, ಅದಕ್ಕೆ ಅಕ್ಕಿ ಕೊಟ್ಟು ಅದಕ್ಕೆ ಸಾಮಾನ್ಯತೆ ಆಹಾರ ಮತ್ತು ದುಡ್ಡು ಕೊಡುವಂಥದ್ದು ಇರ್ಬೋದು. ಅವೆಲ್ಲಕ್ಕೂ ಹೆಚ್ಚಾಗಿ ಇವತ್ತು ಗ್ಯಾಸ್ ಸಿಲಿಂಡರ್ಗಳನ್ನ ಮನೆ ಮನೆಯಲ್ಲಿ ಮನೆಯಲ್ಲಿ ಇಟ್ಟಿದ್ರು. ಗ್ಯಾಸ್ ರೇಟ್ ಜಾಸ್ತಿ ಆಯ್ತು, ಹಿಂದೆ ಗ್ಯಾಸ್ ಫ್ರೀ ಮಾಡ್ತಾರೆ ಅಂತ ಹೇಳಿ ಫ್ರೀ ಕೊಟ್ಟರು. ಒಂದ್ 3-4 ತಿಂಗಳ ಫ್ರೀ ಕೊಟ್ಟರು. ಆನಂತರ ಗ್ಯಾಸ್ಗೆ ರೇಟ್ ಜಾಸ್ತಿ ಆಗಿ 1,300 1,200 ರೂಪಾಯಿ, 1,200 ರೂಪಾಯಿ ಕಟ್ಟಕ್ಕಾಗದೆ ಎಷ್ಟೋ ಹಳ್ಳಿಗಳಲ್ಲಿ ಮನೆಯಲ್ಲಿ ಬಿಟ್ಟರು. ಈಗ ಗೃಹಲಕ್ಷ್ಮಿ ಯೋಜನೆ ಬಂದ್ಮೇಲೆ ನಮ್ಮ 2,000 ರೂಪಾಯಿ ಏನು ಯೋಜನೆ ಬಂತು ನಡುವೆ, ಈಗೆಲ್ಲ ಸಿಲಿಂಡರ್ಗಳಿಗೆ ಏನು ಅದಕ್ಕೆ ಒಂದು ಜೀವ ಬಂದಿದೆ, ಸಿಲಿಂಡರ್ಗಳು ಕುಡಿತಾ ಇದೆ. ಖುಷಿಯಾಗ ನಮಗೆ ಅದು 1,200 ರೂಪಾಯಿ, 1,100 ರೂಪಾಯಿ ಕೊಡಿ, ಇನ್ನು 900 ರೂಪಾಯಿ ತರಕಾರಿ ಏನ ಬೇಕಾದ್ರೂ ತಗೊಳ್ಬೋದು ಅಂತ ಅವಕಾಶಗಳನ್ನ ರಾಜ್ಯ ಸರ್ಕಾರ ಇವತ್ತು ಕೊಟ್ಟಿದೆ ಅಂತ ಹೇಳಿದಾಗ ಬಹಳ ಖುಷಿ ಆಗುತ್ತೆ. ಇಂಥ ಯೋಜನೆಗಳನ್ನ ನಿಮ್ಮೆಲ್ಲರ ಸಹಕಾರದಿಂದ ಇವತ್ತಾಗಿದೆ. ನೀವೇನು ಇವತ್ತು ಆಶೀರ್ವಾದ ಮಾಡಿ ಗೋಪಾಲಕೃಷ್ಣ ಬೇಳೂರು ಗೆಲ್ಲಿಸಿದ್ದೀರಿ, ನೀವೇನು ಆಶೀರ್ವಾದ ಮಾಡಿ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ತಂದಿದ್ದೀರಿ, ನೀವೇನು ಆಶೀರ್ವಾದ ಮಾಡಿ ರಾಜ್ಯ ಸರ್ಕಾರದ ಉಪಮುಖ್ಯಮಂತ್ರಿ ತಂದಿದ್ದೀರಿ. ಅವರ ನೇತೃತ್ವದ ಸರ್ಕಾರ 58,000 ಕೋಟಿ ಈ ರಾಜ್ಯದ ಜನರಿಗೆ ಮೀಸಲಾಗಿಟ್ಟಿದ್ರು ಅಂತ ಹೇಳಿದ್ರೆ ಸಾಮಾನ್ಯವಾದಲ್ಲ.
ತಹಶೀಲ್ದಾರ್ ಶ್ರೀಮತಿ ರಶ್ಮಿ ಅವರು ಮಾತನಾಡಿ ಸರ್ಕಾರದ ಸೌಲಭ್ಯಗಳ ಬಗ್ಗೆ ವಿವರಿಸಿದರು.
ನಾವು ಒಂದು ಒಂದು ಯಾವಾಗಲಾದ್ರೂ ನಾವು ಕಷ್ಟ ಅಂದ್ರೆ ನಮ್ಮಿಂದ ಏನೋ ಧನ ಸಹಾಯ ಒಂದು 500 1000 ಮಾಡ್ಬೋದು. ಆದ್ರೆ ಅವ್ರಿಗೆ ನಾವು ತಿಂಗಳ ಕೊಡ್ಲಿಕ್ಕಾಗಲ್ಲ. ಈ ಹಣದಿಂದ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಯಾವಾಗಲೂ ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ನಮ್ಮ ಸಂಬಳ ಕಡಿಮೆ ಇದೆ ಅಂತ. ಬಟ್ ಅವರಿಗೆ ಒಂದು ಗೃಹಲಕ್ಷ್ಮಿ ಎಷ್ಟೋ ಆಸರ ಆಗಿದೆ ಅಂತ ಹೇಳ್ಬೋದು. ಅದೇ ರೀತಿ ಬೇರೆಯವ್ರಿಗೂ ಕೂಡ ಅದೇ ನಮ್ಮ ಸಾಹೇಬರು ತುಂಬಾ ಚೆನ್ನಾಗಿ ಹೇಳ್ತಾರೆ ಭಾಷಣದಲ್ಲಿ, ಎಲ್ಲಾ ಸಿಲಿಂಡರ್ನು ಮೂಲೆಗೆ ಇಟ್ಬಿಟ್ಟಿದ್ರು, ಈ ಗೃಹಲಕ್ಷ್ಮಿ ಬಂದ್ಮೇಲೆ ಎಲ್ಲಾ ಸಿಲಿಂಡರ್ ಹೊರಗೆ ಬಂದಿದ್ದಾವೆ ಅಂತ ಹೇಳ್ಬಿಟ್ಟು. ಸೊ ಎಲ್ಲಾ ರೀತಿಯಲ್ಲೂ ಈ ಯೋಜನೆಗಳು, ಹಣ ಎಲ್ಲ, ಯಾಕಂದ್ರೆ ಎಲ್ಲಾ ಕಡೆನೂ ಗಂಡ್ಮಕ್ಳು ಕೆಲವೊಂದ್ಸರಿ ಬೇರೆ ಬೇರೆ ಚಟಗಳಿಗೆ, ದುಶ್ಚಟಗಳಿಗೆ ದಾಸರಾಗಿ ಮನೇಲಿ ಮಕ್ಳು ಕಡೆ, ಹೆಂಡತಿ ಕಡೆ ನೋಡಲ್ಲ, ಅದನ್ನ ನಿಭಾಯಿಸೋದು ನಮ್ಮ ಹೆಣ್ಮಕ್ಳೇ. ಇವತ್ತು ನಮ್ಮ ದೇಶದ ಆರ್ಥಿಕತೆ ಬೇರೆ ದೇಶದ ದಿವಾಳಿ ಯಾಕಾಗಲ್ಲ ಅಂದ್ರೆ ನಮ್ಮ ಹೆಣ್ಮಕ್ಳು ತುಂಬಾ ಚೆನ್ನಾಗಿ ಕೂಡಿರ್ತಾರೆ. ಸಾಸಿವೆ ಡಬ್ಬ, ಜೀರಿಗೆ ಡಬ್ಬ ಈಗ ಸ್ವಲ್ಪ ಅಪ್ಗ್ರೇಡ್ ಆಗಿದೆ. ಧರ್ಮಸ್ಥಳ ಸಂಘ ಅದು ಇದು ಗೃಹಲಕ್ಷ್ಮಿ ದುಡ್ಡು ಇರೋದು ಅಂತ ಹೇಳ್ಬಿಟ್ಟು ಪಕ್ಕ ಹೋಗ್ತಾರೆ, ಬ್ಯಾಂಕಿಗೆ ಹೋಗಿ ಚೆಕ್ ಮಾಡ್ಸ್ಕೊಂಡ್ ನಾನು ಗೃಹಲಕ್ಷ್ಮಿ ದುಡ್ಡು ಬಿದ್ದಿಲ್ಲ ಮೇಡಮ್, ಇನ್ನು ಯಾವಾಗ ಬರುತ್ತೆ ಅಂತ ಹೇಳ್ತಾರೆ. ಈ ತರ ಸ್ವಲ್ಪ ಫಾರ್ವರ್ಡ್ ಆಗಿದ್ದಾರೆ, ಒಂದು ಏನೋ ಒಂದು ಧೈರ್ಯ ಬಂದಿದೆ.
ಇದೇ ಸಂದರ್ಭದಲ್ಲಿ ತಾಲ್ಲೂಕಿನ ಕಟ್ಟಡ ಕಾರ್ಮಿಕ ಸಂಘದ ವಿದ್ಯಾವಂತ ಮಕ್ಕಳಿಗೆ ಸರ್ಕಾರದ ಉಚಿತ ಲ್ಯಾಪ್ಟಾಪ್ ಹಾಗೂ ಕಂದಾಯ ಇಲಾಖೆಯ ವಿವಿಧ ಸಾಮಾಜಿಕ ಭದ್ರತಾ ಪತ್ರಗಳನ್ನು ಅರ್ಹ ಫಲಾನುಭವಿಗಳಿಗೆ ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರು ವಿತರಿಸಿದರು.
ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ವೈ ನರೇಂದ್ರ ಕುಮಾರ್, ಕ್ಷೇತ್ರ ಶಿಕ್ಷಣಾಧಿಕಾರಿ HR Krishnamurthy, CPI Guranna S Hebbal, CDPO Suresh, MESCOM AEE Chandrashekar Mallikarjun, ಗ್ರಾಮ ಪಂಚಾಯತ್ ಒಕ್ಕೂಟದ ಅಧ್ಯಕ್ಷ ಶ್ರೀನಿವಾಸ್ ರೆಡ್ಡಿ, ಮೇಲಿನ ಬೆಸಿಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಳಲಿ ಶ್ರೀನಿವಾಸ್, ಮಾರುತಿಪುರ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಚಿದಂಬರ್, ಮೆಸ್ಕಾಂ ಪಟ್ಟಣ ಪಂಚಾಯಿತಿ ಸದಸ್ಯರುಗಳು, ವಿವಿಧ ಇಲಾಖೆ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿಗಳ ಸದಸ್ಯರು, ಅಂಗನವಾಡಿ ಹಾಗೂ ಆಶಾ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಬಿಇಒ ಕೃಷ್ಣಮೂರ್ತಿ ಸ್ವಾಗತಿಸಿದರು. ಸಿಡಿಪಿಒ ಕಚೇರಿಯ ವೀರಮ್ಮ ವಂದಿಸಿದರು.
ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಸಂತತ ಸಂತತ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಶಂಕರ ರಮನುಜ ವಿದ್ಯಾರಣ್ಯ ಬಸವೇಶ್ವರರಿಹ ದಿವ್ಯಾರಣ್ಯ, ಚನ್ನ ಷಡಕ್ಷರಿ ಹೊನ್ನ ಪಂಪನ ಗುಡಿಪತಿ ಚನ್ನ, ಕುಮಾರವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯ ರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.